ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಈಗಾಗಲೇ 4 ಯೋಜನೆಗಳು ಅನುಷ್ಠಾನಕ್ಕೆ ಬಂದಿದ್ದು, 5ನೇ ಯೋಜನೆಯಾದ ಯುವ ನಿಧಿಗೆ ಈಗಾಗಲೇ ಚಾಲನೆ ನೀಡಲಾಗಿದೆ. ನಿರುದ್ಯೋಗಿ ಪದವೀಧರರ ಪಾಲಿಗೆ ವರದಾನವಾಗಿರುವ ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ಕುರಿತಾದ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಅರ್ಜಿ ಸಲ್ಲಿಸುವುದು ಹೇಗೆ? ಯುವನಿಧಿ ಯೋಜನೆಗೆ ಆಫ್ಲೈನ್ ಹಾಗೂ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದ್ದು, ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವವರು ಕರ್ನಾಟಕ ಒನ್, ಗ್ರಾಮ ಒನ್, ಬಾಪೂಜಿ ಕೇಂದ್ರಗಳನ್ನು ಸಂಪರ್ಕಿಸಬಹುದು. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವವರು ಸೇವಾ ಸಿಂಧು ವಿಭಾಗೀಯ ಜಾಲತಾಣಕ್ಕೆ ಭೇಟಿ ನೀಡಿ. ನಂತರ ಯುವನಿಧಿ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನೋಂದಣಿ ಮಾಡಿಕೊಳ್ಳಬೇಕಾದ ಪುಟ ತೆರೆದುಕೊಳ್ಳುತ್ತದೆ. ನಂತರ ಆ ಪುಟದ ಕೆಳಭಾಗದಲ್ಲಿ ಕಾಣುವ ರಿಜಿಸ್ಟರ್ ಆಯ್ಕೆಯನ್ನು ಒತ್ತಿ. ಇದಾದ ನಂತರ ತೆರೆದುಕೊಳ್ಳುವ ಪುಟದ ನಿರ್ದಿಷ್ಟ ಕಾಲಂನಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನ ನಮೂದಿಸಿ. ಬಳಿಕ ಅದರ ಕೆಳಗಿರುವ ಕಾಲಂನಲ್ಲಿ ದೃಢೀಕರಣ ಸಂಖ್ಯೆಗಳನ್ನು ಗಮನಿಸಿ. ಪಕ್ಕದಲ್ಲಿ ಖಾಲಿ ಇರುವ ಕಾಲಂನಲ್ಲಿ ಅದೇ ದೃಢೀಕರಣ ಸಂಖ್ಯೆಗಳನ್ನು ನಮೂದಿಸಿ. ಇದಾದ ಬಳಿಕ ಮುಂದಿನ ಪುಟ ತೆರೆದುಕೊಳ್ಳುತ್ತದೆ. ಅದೇ ಸಂದರ್ಭದಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ಗೆ ಬರುವಂತಹ OTPಯನ್ನ ವೆಬ್ಸೈಟ್ನಲ್ಲಿ ಕಾಣುವ ಕಾಲಂನಲ್ಲಿ ನಮೂದಿಸಿ. ಕಂಟಿನ್ಯೂ ಎಂದು ಕ್ಲಿಕ್ ಮಾಡಿ. ಮುಂದಿನ ಪುಟದಲ್ಲಿ ನಿಮ್ಮ ಗುರುತಿನ ಚೀಟಿ, ಜನ್ಮ ದಿನಾಂಕ ಹಾಗೂ ಇತರೆ ವಿವರಗಳನ್ನು ಕೇಳಲಾಗುತ್ತದೆ. ನಿರ್ದಿಷ್ಟ ವಿವರಗಳನ್ನು ಪೂರೈಸಿ. ಈ ಕೆವೈಸಿಯನ್ನ ಪೂರ್ಣಗೊಳಿಸಬೇಕು. ನಿಮ್ಮ ವಿದ್ಯಾರ್ಹತೆ, ನಿಮ್ಮ ವ್ಯಾಸಂಗ ಮಾಡಿದ ವಿಶ್ವವಿದ್ಯಾನಿಲಯದ ಹೆಸರು, ಕಾಲೇಜಿನ ಹೆಸರು ಮತ್ತು ವಿದ್ಯಾರ್ಥಿ ಗುರುತಿನ ಸಂಖ್ಯೆ ಮುಂತಾದ ವಿವರಗಳನ್ನು ದಾಖಲಿಸಬೇಕು. ನ್ಯಾಷನಲ್ ಅಕಾಡೆಮಿಕ್ ಡೆಪಾಸಿಟರ್ನಲ್ಲಿ ನಿಮ್ಮ ವ್ಯಾಸಂಗದ ಮಾಹಿತಿ ಲಭ್ಯವಿದ್ದರೆ ಸ್ವಯಂಚಾಲಿತವಾಗಿ ಪಡೆಯಲಾಗುತ್ತದೆ. ಇಲ್ಲವಾದಲ್ಲಿ ನಿಮ್ಮ ವ್ಯಾಸಂಗಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ನೀವೇ ಅಪ್ಲೋಡ್ ಮಾಡಲು ಅವಕಾಶ ಕಲ್ಪಿಸಲಾಗುತ್ತದೆ. ನಿವಾಸ ಪರಿಶೀಲನೆಗಾಗಿ 4 ಆಯ್ಕೆಗಳನ್ನು ನೀಡಲಾಗುತ್ತದೆ. ಪದವಿ, ಡಿಪ್ಲೊಮೊ, ರೇಷನ್ ಕಾರ್ಡ್ ಅಥವಾ ಸಿಐಟಿ ಸಂಖ್ಯೆ. ಈ ಪೈಕಿ ಅರ್ಜಿದಾರರು ಯಾವುದಾದರೂ ಒಂದನ್ನ ಆಯ್ದುಕೊಳ್ಳಬಹುದು. ಹೀಗೆ ಉಳಿದ ವಿವರಗಳನ್ನ ಕೂಡ ಅನುಕ್ರಮವಾಗಿ ದಾಖಲಿಸಬೇಕು. ನಂತರ OTP ಮೌಲ್ಯೀಕರಣದೊಂದಿಗೆ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ಐಡಿಯನ್ನ ನಮೂದಿಸಬೇಕು. ಇದಾದ ಬಳಿಕ ನಿಮ್ಮ ಜಾತಿ ಮತ್ತು ವರ್ಗವನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಇದಾದ ನಂತರ ಕಾಣಿಸಿಕೊಳ್ಳುವ ಸ್ವಯಂ ಘೋಷಣೆಯ ಅಂಶಗಳನ್ನ ಓದಿ ಹೌದು ಅಥವಾ ಇಲ್ಲ ಎಂದು ಸಮರ್ಥಿಸಿ ಅರ್ಜಿ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿ.